ರಾಜ್ಯದ ಕಾರ್ಯಕ್ರಮಗಳ ಬಗ್ಗೆ ಹೇಗೆ ಮಾತಾಡಬೇಕು ಎಂದು ರಾಹುಲ್ ಗಾಂಧಿಗೆ ತಿಳಿದಿಲ್ಲ ಅವರಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಕೊರತೆ ಇದೆ ಎಂದು ಕೇಂದ್ರ ಸಚಿವ ಸೋಮಣ್ಣ ಟೀಕೆ ಮಾಡಿದ್ದಾರೆ ಲೋಕಸಭೆಯಲ್ಲಿ ಒಂದು ಗಂಟೆ ಅವರಿಗೆ ಮಾತನಾಡೋದಿಕ್ಕೂ ಆಗುವುದಿಲ್ಲ ಮೊದಲು ಅವರು ಇತಿಹಾಸ ಪುಸ್ತಕ ಓದ್ಲಿ ಸುಮ್ನೆ ನಗೆ ಪಾಟಲಿಗೆ ಅವರು ಒಳಗಾಗ್ತಾರೆ ಎಂದು ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ ಈ ದೇಶ ನಡೆದು ಬಂದ ದಾರಿ ದಾರಿಯೇನು ಆಯ್ತಾ ಅವ್ರು ಏನು ಗೆದ್ದು ಬಂದವರೇನ ಅದು ಹೆಂಗ್ ಬತ್ತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ರಿಗೆ ನೂರು ಮೂವತ್ತೈದು ಅವ್ರಿಗೆ ಹೆಂಗ್ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಬತ್ತು ಅನ್ನೋದು ನಮ್ಮ ಸ್ನೇಹಿತರೆ ಹೇಳ್ತಾ ಇರೋದು ನಿಜ ಅದು ಒಂದು ಸತ್ಯ ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ವಿಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದಿನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಏನು ಮಾತಾಡ್ತಾ ಇದ್ದಾರೆ ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನು ದೇಶದ ಜನ ಅರ್ಥ ಆಗಿಲ್ಲ ಲೋಕಸಭೆ ಅಲ್ಲಿ ಅಕ್ರಮ ಆಗಿದೆ ಒಂದು ನಿಮಿಷ ತಾಳಿ ಈ ಟುಸ್ಪುಸ್ ಹಾಕಿ ಏನಿದೆ ದೇಶ ಏನು ಈ ದೇಶ ಇತಿಹಾಸ ಏನೇನಾಗಿದೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಲೋಕಸಭೆಗೆ ಬಂದು ನಿಂತ್ಕೊಂಡು ಒಂದು ಗಂಟೆ ಅವ್ರು ಮಾತಾಡಿದ್ದಾರೆ ಕೇಳಿ ಅವ್ರಿಗೆ ಒಂದ್ಲು ಅವ್ರಿಗೆ ಪುಸ್ತಕ ಓದೋಕೆ ಹೇಳಿ ದೇಶ ಅರ್ಥ ಹೇಳಿ ಈ ದೇಶ ನಡೆದು ಬಂದು ದಾರಿಯನ್ನು ನೋಡೋಕೇಳಿ ನೂರ ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಕೇಳಿದ್ರೆ ಅಲ್ಲಿ ಇವರ ಸ್ಥಿರತೆ ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇದು ಬಂಡಲ್ ಬಾಜು ಇಂಥ ಹೇಳಿಕೆ ಕ್ಷೂಲಕವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿ ಅವರ ನಗೆ ಪಾಟ್ಲಿಗೆ ಕಾಣರಾಗಿದ್ದಾರೆ ರಾಹುಲ್ ಗಾಂಧಿ ಅವ್ರಿಗೆ ಮೊದಲು ಕಾರಣ ದೇಶ ಏನು ಈ ದೇಶ ನಡೆದು ಬಂದ ದಾರಿ ಏನು ಆಯಿತಾ ಅವ್ರೇನು ಗೆದ್ದು ಬಂದವರ ಅದು ಹೆಂಗೆ ಗೊತ್ತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ರಿಗೆ ನೂರು ಮೂವತ್ತೈದು ಅವ್ರಿಗೆ ಹೆಂಗ್ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಬಂತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ ಅದು ಒಂದು ಸತ್ಯ ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ವಿಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದು ವಿನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಏನು ಮಾತಾಡ್ತಾ ಇದ್ದಾರೆ